ಚುನಾವಣೆಯನ್ನು ಅತ್ಯಂತ ಸಡಗರ, ಸಂಭ್ರಮ, ಭಕ್ತಿ, ಶ್ರದ್ಧೆಯಿಂದ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ತಾನೇ ಅಭ್ಯರ್ಥಿ ಅನ್ನುವ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ.
ಕನ್ನಡ ತಿರುಗಿಸಲು ಪ್ರೆಸೆಂಟಿವ್ ಇದು. ಕನ್ನಡ.
ಮತ್ತು ಮಾಧ್ಯಮದವರಾದ ತಾವುಗಳು ಬಹಳ ನಿಷ್ಪಕ್ಷಪಾತವಾಗಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದ್ದೀರಿ. ಅಧಿಕಾರಿಗಳು ಸಹ ಬಹಳ ನಿಷ್ಪಕ್ಷಪಾತ ವಾತಾವರಣದಲ್ಲಿ ಕೆಲಸ ಮಾಡಿದ್ದಾರೆ. ಇವರೆಲ್ಲರಿಗೂ ಸಹ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯುತ ಅಭ್ಯರ್ಥಿಯಾಗಿ, ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಯಾಗಿ, ನನ್ನ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ನಾವು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಕರ್ತವ್ಯವಾಗಿತ್ತು. ಅದಕ್ಕೋಸ್ಕರ ಇವತ್ತು ತಮ್ಮ ಮುಖಾಂತರ ಇಡೀ ಕ್ಷೇತ್ರದ 18.5 ಲಕ್ಷ ಜನ ಮತ ಬಾಂಧವರು, ಪಕ್ಷಾತೀತವಾಗಿ ಎಲ್ರಿಗೂ ನಾನು ಧನ್ಯವಾದಗಳನ್ನು. ಶಾಂತಿಯುತ ಮತದಾನವನ್ನು ಮಾಡಿ ನಿಮ್ಮ ಪ್ರೌಢಮೆಯನ್ನು ತೋರಿಸಿದ್ದೀರಿ ಜಿಲ್ಲೆಯ ಜನ. ಅದಕ್ಕೋಸ್ಕರ ನಾನು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಮರ್ಪಣೆ ಮಾಡ್ತೇನೆ. ಹಾಂ, ಖಂಡಿತವಾಗೂ ಭಾಗವಹಿಸ್ಬೇಕು ಸರ್. ಇಷ್ಟೇ ಜವಾಬ್ದಾರಿ ಇದೆ ನಮಗೆ ಪಕ್ಷದ ಮೇಲೆ. ಪಕ್ಷ ನಮಗೆ ಬೇಕಾದಷ್ಟು ಕೊಟ್ಟಿದೆ ಪಕ್ಷ ನಮಗೆ. ನಾನು ಅಭ್ಯರ್ಥಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಪಾದರಸದಂತೆ ಓಡಾಡಿ ಕೆಲಸ ಮಾಡಿದ್ದೇನೋ, ಇದೇ ರೀತಿ ಬೇರೆ ಜಿಲ್ಲೆಗಳಲ್ಲೂ ಹೋಗಿ ನನ್ನಿಂದ ಎಷ್ಟು, ನಾನೊಬ್ಬನೇ ಅಲ್ಲ, ನಮ್ಮೆಲ್ಲ ಮುಖಂಡರು ನಮ್ಮ ನಮ್ಮ ಕೈಯಿಂದ ಎಷ್ಟು ಓಟು ಹಾಕ್ಸೋಕ್ಕಾಗುತ್ತೋ ನಮ್ಮ ಪಕ್ಷಕ್ಕೆ. ಯಾಕೆಂದರೆ ಇವತ್ತು ಪಕ್ಷ ಜಾತ್ಯತೀತ ತತ್ವ ಉಳಿಬೇಕು, ಕಾಂಗ್ರೆಸ್ ಈ ದೇಶದ ಚುಕ್ಕಾಣಿಯನ್ನು ಹಿಡಿಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಉಳಿಬೇಕು. ಅದಕ್ಕೋಸ್ಕರ ಶ್ರಮ ಪಡ್ತೀವಿ. ಏನು ನಮ್ಮ ಸಿದ್ದರಾಮಯ್ಯನವರ, ಡಿ.ಕೆ. ಶಿವಕುಮಾರ್ ಸಾಹೇಬ್ರವರ ಐದು ಗ್ಯಾರಂಟಿಗಳು ಜನರ, ಹೆಣ್ಣು ಮಕ್ಕಳ, ಗಂಡಸರ ಮುಖದಲ್ಲಿ ಒಂದು ಚಿಂತನೆಯ ಚಿಲುಮೆಯನ್ನೇ ತೋರಿಸ್ತಾ ಇದೆ. ಹೋದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಜನ ಪ್ರೀತಿಯಿಂದ ಇಷ್ಟೆಲ್ಲ ಕೊಟ್ಟಿದ್ದೀರಿ, ತಿಂಗಳ ನಮಗೆ 2,000 ರೂಪಾಯಿ ಬರ್ತಾ ಇದೆ, ಬಸ್ ಫ್ರೀ, ಕರೆಂಟ್ ಫ್ರೀ, ಅನ್ನಭಾಗ್ಯ, ನಿಮಗೆ ಓಟ್ ಕೊಡ್ದಲ್ಲ ಇನ್ನು ಯಾರಿಗೆ ಕೊಡೋದಪ್ಪ ಅನ್ನುವಂಥ ಜನ ಇವತ್ತು ನಮ್ಮನ್ನು ಭಾಳ ಪ್ರೀತಿಯಿಂದ ನೋಡಿ ಮತ ಕೊಟ್ಟಿದ್ದಾರೆ. ಅದರಿಂದ ನನ್ನ ಮನಸ್ಸಿಗೆ, ನಮ್ಮ ಪಕ್ಷದ ಮುಖಂಡರ ಮನಸ್ಸಿಗೆ ತುಂಬ ಪ್ರೀತಿ ಆಗಿದೆ ಸರ್. ನಮಗೆ ಜಯ ಲಭಿಸುತ್ತೆ ಅನ್ನುವಂಥ ಹೇಳ್ತಾ ಇದೀವಲ್ಲ, ಐದು ಗ್ಯಾರಂಟಿ ಕೊಟ್ಟಿದ್ದೀವಿ ಕೊಟ್ಟು ಸರ್, ನುಡಿದಂತೆ ನಡೆದಿದ್ದೇವೆ.
ಕೇಂದ್ರದ್ದು ಕೂಡ ಗ್ಯಾರಂಟಿ ಕೊಟ್ಟಿದೆ.
ಐದು ಗ್ಯಾರಂಟಿಗಳನ್ನು ಕೊಟ್ಟು ನುಡಿದಂತೆ ನಡೆದಿದ್ದೇವೆ. ಇನ್ನೂ ಐದು ಗ್ಯಾರಂಟಿಗಳನ್ನು ನಾವು ಮತ್ತೆ ನುಡಿದಂತೆ ನಡೀತೇವೆ. ಅದರಲ್ಲಿ ಯಾವ ಮುಲಾಜು ಇಲ್ಲ, ಯಾವ ಅಳುಕು ಇಲ್ಲ. ಯಾಕೆಂದ್ರೆ ಬಿಜೆಪಿ ಅವ್ರ ಥರ ನಾವು ಸುಳ್ಳು ಹೇಳಿಲ್ಲ, ಸುಳ್ಳು ಹೇಳೋ ಪ್ರಶ್ನೆನೂ ಇಲ್ಲ. ಕೊಟ್ಟೇ ಕೊಡ್ತೇವೆ. ಅವರು ಟೀಕೆ, ಅವ್ರಿಗೆ ನಾನು ಹೇಳ್ತೀನಲ್ಲ, ಹೊಟ್ಟೆ ತುಂಬ ಊಟ ಮಾಡೋದನ್ನು ಇಷ್ಟಪಡಲ್ಲ ಬಿಜೆಪಿ. ನಾವು ಬಡವರಿಗೆ ಹೊಟ್ಟೆ ತುಂಬ ಊಟ ಹಾಕ್ತಾ ಇದೀವಿ ಕಾಂಗ್ರೆಸ್ನವರು. ಅದು ಇಷ್ಟ ಆಗಲ್ಲ ಅವರಿಗೆ. ಅವ್ರು ಮಾತ್ರ ಹೊಟ್ಟೆ ತುಂಬ ಊಟ ಮಾಡಬೇಕು, ಕಟ್ಟ ಕಡೆಯ ಮನುಷ್ಯ ಬಡವ ಹೊಟ್ಟೆ ತುಂಬ ಊಟ ಮಾಡಬಾರ್ದು, ಬಡವರು ಫ್ರೀ ಬಸ್ಸಲ್ಲಿ ಓಡಾಡಬಾರ್ದು. ಅದಕ್ಕೆ ಹೊಟ್ಟೆ ಕಿಚ್ಚು ಅವರಿಗೆ. ಹೊಟ್ಟೆ ಕಿಚ್ಚು ಅತಿ ಹೆಚ್ಚಾದಾಗ ಅವ್ರು ಏನು ಮಾಡ್ತಾರೆ? ಈ ಥರದ ಕೆಟ್ಟ ಮಾತನ್ನು ಬಳಸ್ತಾರೆ. ಅಲ್ಲ, ಇನ್ನೂ ಒಂದು 2 ಲಕ್ಷ ಜಾಸ್ತಿ ಮಾಡ್ಕೊಳ್ಳಿ ಅವರು. ಅದಕ್ಕೇನು ಪಾಪ ತೊಂದರೆ ಇಲ್ಲ.
ಅಲ್ಲ, 18 ಲಕ್ಷದಲ್ಲೂ ಗೆಲ್ತೀವಿ ಅಂತ ಹೇಳಿ ಪಾಪ, ಅದಕ್ಕೂ ರೆಡಿ ಅವರು.
ನೀವು
ಕೈ ಬರುತ್ತೆ ಸರ್.
ಅವ್ರೇನು ಅದು ಅವ್ರಿಗೆ ನಾನು ಚರ್ಚೆ
ಅಯ್ಯೋ ಕತೆ.
ಈಗ ನೀವು ಎಷ್ಟು ಲಕ್ಷ ಮತದಿಂದ ಗೆಲ್ತೀರಿ ಸರ್?
ಮಾಡೋದು ಸರ್. ನಾನು ಏನು ಹೇಳ್ತೀನಿ, ನಮ್ಮದು ಗೆಲುವು ಖಚಿತ. ಯಾಕೆಂದರೆ ನಾನು ಹೇಳಿದೆ ಆಗಲೇ, ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವರ ಅವರ ಅನಿಸಿಕೆಯಂತೆ, ಅವರ ವಾಕ್ಯದಂತೆ ಮಾಡಿದಷ್ಟು ನೀಡು ಭಿಕ್ಷೆ. ನಾವು ಮಾಡಿದ್ದೇವೆ, ಜನರ ಮನಸ್ಸನ್ನು ಗೆದ್ದಿದ್ದೇವೆ. ನನ್ನ ಭವಿಷ್ಯವನ್ನು ಇವತ್ತು ಮತಬಾಂಧವ ಮತಪೆಟ್ಟಿಗೆಯಲ್ಲಿ ಮುಚ್ಚಿಟ್ಟಿದ್ದಾನೆ, ಅದು ಹೊರಗೆ ಬರ್ತದೆ, ಜಯ ನಮ್ಮದಾಗುತ್ತೆ.
ಓಕೆ.
ಎಷ್ಟು ಅಂತ ಅದು ಎಷ್ಟು ಅದು ಇದು ಹೇಳಿ ನನಗೆ ಭವಿಷ್ಯ ಹೇಳಲಾರೆ. ನಾನು ನೋಡೂ ಇಲ್ಲ ಎಷ್ಟು ಜನ ನೀವು ಓಟ್ ಹಾಕಿದ್ದಾರೆ ಅಂತ, ನಾನು ಯಾಕೆ ಹೇಳಿ ಅಲ್ವೇ? ಅದೆಲ್ಲ ಊಹಾಪೋಹ ಆಗುತ್ತೆ. 2 ಲಕ್ಷ 3 ಲಕ್ಷ ಬಾಯಿ ಬಂದಂಗೆ ಹೇಳೋದು ನನ್ನಂಥ ಒಬ್ಬ ನೈಜ ಕಾರ್ಯಕರ್ತನಿಗೆ ಅದು ಮುಜುಗರ ಅನಿಸುತ್ತೆ. ನಾವು ನೈಜವಾಗಿ ಮಾತಾಡಬೇಕು ಅಂತ ನನ್ನ ಆಸೆ.
ನಂದೊಂದು ಮಾತು.